ನಮಸ್ತೆ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ವಾರದ ಚಟುವಟಿಕೆ. ಸೊ ನಾಲ್ಕನೇ ವಾರದ ಚಟುವಟಿಕೆ ಅಂದರೆ ದಿನಾಂಕ 25ರಿಂದ 30ರವರೆಗೆ ನಡೆಯುತ್ತೆ. ಸೊ ಈ ಚಟುವಟಿಕೆಯಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ಮಾಡಿಸ್ಬೋದು ಅಂತ ನೋಡೋಣ. ನಾಲ್ಕನೇ ವಾರ ಅಂದಾಗ ಇಲ್ಲಿ ಬಳಸಬೇಕಾದಂತಹ ಸಂಪನ್ಮೂಲಗಳು: ಗ್ರಂಥಾಲಯದಲ್ಲಿ ಒಂದನೇ ವಾರದಲ್ಲಿ ಪಡೆದಂತಹ ಪುಸ್ತಕಗಳನ್ನು ಮಕ್ಕಳು ಈಗಾಗಲೇ ರೂಢಿಯಲ್ಲಿ ಮಾಡ್ಕೊಂಡಿರ್ತಾರೆ. ಸೊ ಆ ಪುಸ್ತಕಗಳನ್ನು ಬಳಸ್ಕೊಂಡು ಓದಲಿಕ್ಕೆ ಕೊಡಬೇಕು. ನಂತರ ತರಗತಿಯಲ್ಲಿ ಬಳಸುವ ಕಾರ್ಡ್ಗಳನ್ನು ಬಳಸ್ಕೋಬೋದು ಅಕ್ಷರಗಳನ್ನು ಕಲಿಸಲಿಕ್ಕೆ. ನಂತರ ಪದಗಳನ್ನು ಓದಲಿಕ್ಕೆ ಮತ್ತು ಪದ ಮತ್ತು ಚಿತ್ರವನ್ನು ಹೊಂದಿಸಲಿಕ್ಕೆ. ಸೊ ಈ ರೀತಿಯಾಗಿ ಮೂರು ಗುಂಪುಗಳನ್ನು ಮಾಡಿ ನಾವು ಮಕ್ಕಳಿಗೆ ಚಟುವಟಿಕೆಯನ್ನು ನೀಡ್ಬೋದು. ಸೊ ಇಲ್ಲಿ ಕಾಣ್ಬೋದು ನಾಲ್ಕನೇ ವಾರದಲ್ಲಿ ಯಾವ್ಯಾವ ಚಟುವಟಿಕೆಗಳು ಬರ್ತವೆ ಅಂಥೇಳಿ. ಒಂದನೇ ಗುಂಪು. ಸೊ ಇಲ್ಲಿ ಅಕ್ಷರಗಳ ಕಾರ್ಡನ್ನು ಕೊಟ್ಟಿದ್ದೀನಿ. ಮಕ್ಕಳು ಅಕ್ಷರವನ್ನು ಗುರುತಿಸುತ್ತಾ ಕಲಿತವೆ.
I ರು ನ ಚ ಓ ಚ ಓ ರು ನ.
ಎರಡನೇ ಗುಂಪಿನ ಮಕ್ಕಳು ಚಿತ್ರ ಕಾರ್ಡನ್ನು ಬಳಸಿದ್ದಾರೆ ಮತ್ತು ಚಿತ್ರಕ್ಕೆ ಸರಿಪದವನ್ನು ಹೊಂದಿಸೋ ಚಟುವಟಿಕೆಯನ್ನು ಕೊಟ್ಟಿದ್ದೀನಿ ಎರಡನೇ ಗುಂಪಿಗೆ.
ಗಣಪ ಅಣ ಐದಳ ಒಣಮರ ಐದ ಗಣಪ.
ಸೊ ಈ ರೀತಿಯಾಗಿ ಎರಡನೇ ಗುಂಪಿನ ಚಟುವಟಿಕೆ ನಡೆಯುತ್ತೆ ಒಂದು ವಾರದವರೆಗೆ.
ಕ ಜಳಕ ಚರಕ ತಬಲ ಆಲದ ಮರ ನೆಲ.
Very good. ಈ ರೀತಿಯಾಗಿ ಎರಡನೇ ಗುಂಪಲ್ಲಿ ಚಟುವಟಿಕೆ ನಡೆಯುತ್ತೆ. ಮೂರನೇ ಗುಂಪಿಗೆ ಇಲ್ಲಿ ಕಾಣ್ಬೋದು, ಈ ಚಿತ್ರಕಥೆಯನ್ನು ಓದಿ ಸ್ನೇಹಿತರೊಂದಿಗೆ ಹೇಳೋಣ ಅಂತ ಇದೆ. ನಮ್ಮ ಒಂದನೇ ತರಗತಿ ಪಠ್ಯಪುಸ್ತಕದಲ್ಲಿದೆ. ಸೊ ಇದು 6.4 ಅಲ್ಲಿ ಬರುವಂಥ ಚಟುವಟಿಕೆ. ಇದನ್ನು ಬಳಸ್ಕೊಂಡಿದ್ದೀನಿ ನಾನು. ಸೊ ಚಿತ್ರವನ್ನು ಮಕ್ಕಳಿಗೆ ತೋರಿಸುತ್ತಾ ಮೊದಲಿಗೆ ಶಿಕ್ಷಕರು ಓದಬೇಕಾಗತ್ತೆ. ಸೊ ಒಂದು ಕಾಡಿನಲ್ಲಿ ಅಳಿಲು, ನವಿಲು, ಹುಲಿ, ಆನೆ, ಕುದುರೆ, ಜೇನುಹುಳಗಳು ಇವೆ. ಇವುಗಳು ಸಭೆ ಸೇರಿದವು. ಆನೆಯು ಕಾಡಿನ ರಾಜನಾಯಿತು. ಆನೆಯು ಇದು ಆಟದ ಕೂಟ ಎಂದಿತು. ಹುಲಿ, ಅಳಿಲು, ನವಿಲು ಬುಗುರಿ ಆಟ ಆಡಿದವು. ಕುದುರೆ, ಜೇನುಹುಳ ಓಟದ ಆಟ ಆಡಿದವು. ಆಟವನ್ನು ಮುಗಿಸಿ ಅವರವರ ಜಾಗಗಳಿಗೆ ಮರಳಿದವು. ಸೊ ಈ ರೀತಿ ಶಿಕ್ಷಕರು ಓದಿದ ನಂತರ ಮಕ್ಕಳಿಗೆ ಓದಲಿಕ್ಕೆ ಹೇಳ್ಬೋದು.
ಒಂದು.
ಒಂದು ಕಾಡಿನಲ್ಲಿ ಅಳಿಲು, ನವಿಲು, ಹುಲಿ, ಆನೆ, ಕುದುರೆ, ಜೇನುಹುಳುಗಳು ಇವೆ. ಇವುಗಳು ಸಭೆ ಸೇರಿದವು. ಆನೆಯು ಕಾಡಿನ ರಾಜನಾಯಿತು. ಆನೆಯು ಇದು ಆಟದ ಕೂಟ ಎಂದಿತು. ಹುಲಿ, ಅಳಿಲು, ನವಿಲು ಬುಗುರಿ ಆಟ ಆಡಿದವು. ಕುದುರೆ, ಜೇನುಹುಳು ಓಟದ ಆಟ ಆಡಿದವು. ಆಟವನ್ನು ಮುಗಿಸಿ ಅವರವರ ಜಾಗಗಳಿಗೆ ಮರಳಿದವು.
ವೆರಿ ಗುಡ್ ದಿನೇಶ್. ಹಾಂ, ನೆಕ್ಸ್ಟ್ ಓದಬೇಕೀಗ. ಈ ರೀತಿಯಾಗಿ 3 ದಿನಗಳ ಕಾಲ ಗುಂಪಿನಲ್ಲಿ ಚಟುವಟಿಕೆ ಮಾಡಿ 4ನೇ, 5ನೇ, 6ನೇ ದಿನಕ್ಕೆ ನಾವು ಮಕ್ಕಳ ಸಾಮೂಹಿಕವಾಗಿ ಕೂಡಿಸಿ ಅವುಗಳನ್ನು ಪ್ರದರ್ಶನ ಮಾಡ್ಬೋದು. ನಂತರ 4ನೇ, 5ನೇ ವಾರಕ್ಕೆ ನಾವು ಗ್ರಂಥಾಲಯದಲ್ಲಿ ಪುಸ್ತಕ ತಗೊಂಡು ಮಕ್ಕಳಿಗೆ ಕೊಟ್ಟಿರ್ತೀವಿ. ಆ ಪುಸ್ತಕವನ್ನು ಮಕ್ಕಳು ಸಾಮೂಹಿಕವಾಗಿ ನಿಂತು ಓದಬೇಕು. ಸೊ ಇದು 4ನೇ ವಾರದಲ್ಲಿ ಬರುವಂತಹ ಚಟುವಟಿಕೆ. ಹಾಂ ದಿನೇಶ್, ಈಗ ಪುಸ್ತಕ ಓದಬೇಕಾದಾಗ ಯಾವ ಕಡೆಯಿಂದ ಪ್ರಾರಂಭ ಮಾಡಬೇಕು?
ಎಡಗಡೆಯಿಂದ ಬಲಗಡೆ.
ಎಡಗಡೆಯಿಂದ ಬಲಕ್ಕೆ ಓದುತ್ತಾ ಹೋಗಬೇಕು. Okay, good. ಹೀಗೆ 1ನೇ ವಾರ ಪಡೆದ ಪುಸ್ತಕದ ಬಗ್ಗೆ ಪ್ರತಿ ಮಗುವು ಗ್ರಂಥಾಲಯದಿಂದ ತಾವು ಓದಿದ ಪುಸ್ತಕದ ಬಗ್ಗೆ ಕೆಲವು ಸಾಲುಗಳನ್ನು ಹೇಳಬೇಕು ಮತ್ತು ಮತ್ತೊಂದು ವಯಸ್ಸಿಗೆ ಸೂಕ್ತವಾದ ಪುಸ್ತಕವನ್ನು ಪಡೆದು 14 ವಾರಗಳಿಗೆ ಓದಬೇಕು. ಈ ರೀತಿಯಾಗಿ ನಾವು ಚಟುವಟಿಕೆಯನ್ನು ಮುಂದುವರಿಸಬೇಕಾಗತ್ತೆ ಒಂದು ವಾರದವರೆಗೆ. ಈ ರೀತಿಯಾಗಿ ಶಿಕ್ಷಕರು ಮಕ್ಕಳಿಗೆ ಎಡದಿಂದ ಬಲಕ್ಕೆ ಓದಲು ಅಭಿವ್ಯಕ್ತಿಗಳೊಂದಿಗೆ ಹೀಗೆ ಓದೋದು ಹೇಳಬೇಕು. ನೋಡಿದ್ರಲ್ಲ ಯಾವ ರೀತಿ ಒಂದು ವಾರದ ಚಟುವಟಿಕೆಯನ್ನು ಮಾಡಬೇಕಂಥೇಳಿ. ಇದು 4ನೇ ವಾರದ ಚಟುವಟಿಕೆ, 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ ಅಡಿಯಲ್ಲಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದ.